ವಿಶೇಷವಾಗಿ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಈ ಯುಗಾದಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗೂ ಕೂಡ ಹೊಸ ಬಟ್ಟೆಯನ್ನ ಆ, janasnehi ತಂಡದಿಂದ ಇವತ್ತು ತಂದಿದ್ದೀವಿ. ನಿಮ್ಮೆಲ್ರಿಗೂ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಾಯ ಸಹಕಾರ ಪ್ರೀತಿ ಪ್ರೋತ್ಸಾಹದಿಂದ ಬರೋಬ್ಬರಿ ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳು ಹೊಟ್ಟೆ ತುಂಬಾ ಟೈಮ್ ಟೈಮ್ ಊಟ ಮಾಡ್ತಾ ಇದ್ರೆ, ಮೈ ತುಂಬಾ ಬಟ್ಟೆ ಹಾಕ್ತಾ ಇದಾರೆ ಅಂದ್ರೆ ಅದು ನೀವು ಕೊಟ್ಟಂತ ಭಿಕ್ಷೆ. ನಿಮ್ಮೆಲ್ರಿಗೂ ನಾನ್ ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿ, ಶಿವಕುಮಾರ ಸ್ವಾಮಿ ಅವರು, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಸಿಗ್ಲಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಸಮಸ್ತ ಕರ್ನಾಟಕದ ಜನರಿಗೆ ಒಳ್ಳೇದಾಗ್ಲಿ ಅಂತ ಜೋರಾಗಿ ಒಂದ್ಸತಿ ಕ್ಲಾಸ್ ಕೊಡೋಣ. ಈ ಯುಗಾದಿ ಹಬ್ಬದ ದಿನ ಅವ್ರಿಗೆ ಏನೇ ಕಷ್ಟಗಳಿರ್ಲಿ, ಎಂಥದ್ದೇ ನೋವಿರ್ಲಿ, ಅದೆಲ್ಲವನ್ನು ಕೂಡ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಒಳ್ಳೇದ್ ಮಾಡ್ಲಿ ಅವ್ರ ಕುಟುಂಬಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಕಷ್ಟಗಳೆಲ್ಲ ನನ್ಗಿರ್ಲಿ, ನಮ್ಮ ಸುಖ ಎಲ್ಲ ನಿಮ್ಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. janasnehi ಒಂದು ಕುಟುಂಬ, ನಾವೆಲ್ಲ ದೇವ್ರ ಮಕ್ಕಳು, ಜೊತೆಗೆ ನೀವೇ ನಮ್ಗೆ ಬಂಧು ಬಳಗ. ನಾವ್ ಯಾವುದೇ ಹಬ್ಬ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಯಾರ ಮನೆಗೂ ನಾವು ಹೋಗಿ ಸೆಲೆಬ್ರೇಷನ್ ಮಾಡಿಲ್ಲ. ಈ ashrama ಶುರುವಾದಾಗಿಂದ ಪ್ರತಿದಿನನೂ ನಿಮ್ ಜೊತೆಲೇ ಇದೀವಿ, ಪ್ರತಿ ಕ್ಷಣನೂ ನಿಮ್ ಜೊತೆಲೇ ಇರ್ತೀವಿ, ಕೊನೆ ಉಸಿರು ಹೋಗೋವರೆಗೂ ನಿಮ್ ಜೊತೆಲೇ ಇರ್ತೀವಿ. ನೀವೇ ನಮ್ಗೆಲ್ಲ, ನಮ್ಗೆ ಯಾವ ಬಂಧು ಬಳಗನೂ ಬೇಕಾಗಿಲ್ಲ, ಯಾವ ಸಂಬಂಧಿಕರ ಅವಶ್ಯಕತೆನೂ ನಮ್ಗಿಲ್ಲ. ನೀವಿದ್ರೆ ಈ ಪ್ರಪಂಚದಲ್ಲಿ, ಈ ಕರ್ನಾಟಕದಲ್ಲಿ ನಾವೇನಾದ್ರೂ ಸಾಧನೆ ಮಾಡಕ್ಕೆ ನಮ್ಮ ಕುಟುಂಬಕ್ಕೆ ಒಂದು ಅವಕಾಶ ಇದು. ಖಂಡಿತವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾಡ್ತೀವಿ. ನಿಮ್ಗೆ ಎಷ್ಟು ನಿಮ್ಮನ್ನ ರಾಜ ರಾಣಿ ತರ ನೋಡ್ಕೊಂತೀನಿ ಅಂತ ನಾನು ಹೇಳಲ್ಲ. ನಮ್ಮ ಯೋಗ್ಯತೆ ಅನುಸಾರವಾಗಿ ಗಂಜಿನೋ ನೀರೋ ಕೊಟ್ಟು ಟೈಮ್ ಟೈಮ್ಗೆ ನಿಮ್ಗೆ ಕೊರತೆ ಆಗದಂಗೆ ನೋಡ್ಕೊಳ್ತಾ ಇದೀನಿ ಅಂತ ನಾನ್ ಅನ್ಕೊಂಡಿದೀನಿ. ಎಲ್ರಿಗೂ ಆ ಖುಷಿ ಇದೆಯಾ? ಎಷ್ಟ್ ಜನ ಖುಷಿ ಇದೆ ಎಲ್ರಿಗೂ? ಹಾ, thank you. ಎಲ್ರು ಆರಾಮಾಗಿದ್ದೀರಾ? ಸಂತೋಷವಾಗಿದ್ದೀರಾ? ಮುಖ್ಯವಾಗಿ ಬೇಕಾಗಿರೋದೇನೋ ಸಂತೋಷ ಅಲ್ವಾ? ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೀನಿ. ಕರ್ನಾಟಕದಲ್ಲಿ ಸಾಕಷ್ಟು ಜನ ಏನಿದ್ದೀರಾ, ದಯಮಾಡಿ ಆಶ್ರಮಗಳಿಗೆ ಸಹಾಯ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ಮನೇಲೂ ಒಬ್ರು ಅಂತ ತಿಳ್ಕೊಳ್ಳಿ, ಅಜ್ಜ ಅಂತ ತಿಳ್ಕೊಳ್ಳಿ, ತಾತ, ಅಮ್ಮ, ಮತ್ತೆ ಅಕ್ಕ, ತಂಗಿ, ಏನ್ ಬೇಕಾದ್ರೂ ತಿಳ್ಕೊಳ್ಳಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಆ, ನಿಮ್ಮ ಸಹಕಾರ, ಪ್ರೀತಿ, ಆಶೀರ್ವಾದ ಇರಲಿ. ಕರ್ನಾಟಕದಲ್ಲಿ ಸಾಕಷ್ಟು ಆಶ್ರಮಗಳಿದೆ. ಅರ್ಥಪೂರ್ಣವಾದಂತಹ ಹಬ್ಬವನ್ನ ಅವ್ರ ಜೊತೆ ಆಚರಣೆ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.